ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕುಂಭರಾಶಿಯ ವರ್ಷಾಂತ್ಯದ ಅಂದರೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ಕುಂಭರಾಶಿಗೆ ಅತಿ ಉತ್ತಮವಾಗಿದೆ. ಎಲ್ಲ ಒಂದು ಕಡೆಗೆ ಸಾಡೆ ಸಾತಿಯ ಕೊನೆಯ ಚರಣ ಇದ್ದರೂ ಕೂಡ ಈ ಡಿಸೆಂಬರ್ ಹೇಳುವಂಥದ್ದು ಕುಂಭರಾಶಿಯವರಿಗೆ ಯಾವುದೇ ರೀತಿಯಾದಂಥ ಒಂದು ನಷ್ಟ ಅಂತೂ ಉಂಟು ಮಾಡೋದಿಲ್ಲ. ತಾವು ಈ ಡಿಸೆಂಬರ್ ತಿಂಗಳಲ್ಲಿ ಧೈರ್ಯವಾಗಿ ತಾವು ತಮ್ಮ ತಮ್ಮ ಕೆಲಸಗಳನ್ನು ಮಾಡಬಹುದು. ಕೆಲವೊಂದು ಟೈಮಲ್ಲೇ ಏನಾಗುತ್ತೆ ಕೇಳಿದ್ರೆ ತಾವು ಏನು ಮಾಡಿದರೂ ಕೂಡ ಅದು ಕೈಗೆಟ್ತಾ ಇಲ್ಲ ಹೇಳುವಂಥದ್ದು ಬೇಜಾರು ಇರ್ಬೋದು ನಿಮಗೆ. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಅಂತಹ ಯಾವುದೇ ಒಂದು ಹೆದರಿಕೆ, ಗಾಬರಿ ಅಥವಾ ಒಂಥರ ಎಂಗ್ಸೈಟಿ ಆಗಿರಲಿ, ಡಿಪ್ರೆಷನ್ ಆಗಲಿ ಇಲ್ಲಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಈ ಕುಂಭರಾಶಿಯವರಿಗೆ ಇಲ್ಲ. ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಈ ಡಿಸೆಂಬರ್ ತಿಂಗಳಲ್ಲಿ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿದೆ ಈ ಕುಂಭರಾಶಿಯವರಿಗೆ ಅನ್ನೋದಿದ್ರೆ, ಪ್ರಥಮವಾಗಿ ಯಾವುದೆಲ್ಲ ತಮ್ಮ ಕೆಲಸಗಳೆಲ್ಲ ನಿಂತೋಗಿತ್ತು, ಯಾವುದೇ ಒಂದು ಇರಲಿ, ಅದು ಮನೆ ಕಟ್ಟುವಂಥದ್ದಿರಲಿ ಅಥವಾ ಯಾವುದೇ ಒಂದು ಶುಭ ಸಮಾರಂಭಗಳಿರಲಿ ಅಥವಾ ಯಾವುದೇ ಒಂದು ಪ್ರಾಜೆಕ್ಟ್ ಇರಲಿ ಅಥವಾ ಯಾವುದೇ ಒಂದು ಬಿಸ್ನೆಸ್ ಇರಲಿ, ಎಲ್ಲ ನಿಂತಹ ಕೆಲಸಗಳು ಮತ್ತು ಪುನರಾರಂಭವಾಗುವಂಥದ್ದು, ಹೊಸದಾಗಿಂದ ನೀವು ಶುರು ಮಾಡ್ಕೋಬೋದು. ಯಾವುದೆಲ್ಲ ನಿಮ್ಮ ಫೈಲ್ಗಳು ಪೆಂಡಿಂಗ್ ಇತ್ತು ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಈಗ ಕೆಲಸವನ್ನು ತಾವು ಶುರು ಮಾಡ್ಕೋಬೋದು. ಖಂಡಿತವಾಗಲೂ ಸಕ್ಸಸ್ಸು ಕೂಡ ಆಗ್ತದೆ. ಆ ಕೆಲಸ ಶುರು ಮಾಡಲಿಕ್ಕೆ ತಮಗೆ ಬೇಕಾದಂಥ ಅನುಕೂಲ ಸಹ ಆ ಗ್ರಹಗಳ ಒಂದು ಫಲದಿಂದ ನಿಮಗೆ ಸಿಗುವಂಥದ್ದು ಆಗ್ತದೆ. ಇನ್ನೊಂದು, ಯಾರೆಲ್ಲ ಉದ್ಯೋಗಿಗಳಿದ್ದರು ಕುಂಭರಾಶಿಯವರು, ಅದು IT ಆಗಿರಲಿ, ನಾನ್ IT ಆಗಿರಲಿ, ಗೌರ್ಮೆಂಟ್ ಇರಲಿ, ಯಾವುದೇ ಒಂದಿರಲಿ, ಈ ಉದ್ಯೋಗಿಗಳಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಸ್ವಲ್ಪ ನಿಮ್ಮ ಮೇಲಧಿಕಾರಿಯಿಂದ ಆಗಿರಲಿ ಅಥವಾ ನಿಮ್ಮ ಒಂದು ಕಂಪನಿಯ ಓನರ್ಗಳಿಂದ ಆಗಿರಲಿ, ಮಾಲಕರಿಂದ ಆಗಲಿ ಒಂದು ಸ್ವಲ್ಪ ಕಿರಿಕಿರಿ ಆಗ್ತದೆ. ಈ ಕಿರಿಕಿರಿ ಯಾಕಾಗ್ತದೆ ಕೇಳಿದರೆ, ನೀವು ನಿಮಗೆ ಆಗದೇ ಇರುವಂಥ ಕೆಲವೊಂದು ಪ್ರಶ್ನೆಗಳು ನಿಮ್ಮ ಮುಂದೆ ಅವರು ಇಟ್ಟಾಗ, ಈ ಮೇಲಧಿಕಾರಿಗಳು ಇಟ್ಟಾಗ ನಿಮ್ಗೆ ಅದು ಕಿರಿಕಿರಿ ಆಗ್ತದೆ. ಅದಕ್ಕೆ ತಾವು ಏನು ಮಾಡಬೇಕು ಕೇಳಿದರೆ, ಅವರು ಕೇಳುವಂಥ ಕ್ವಶನು, ಕೆಲವೊಂದಿಷ್ಟು ಕಂಪನಿಗಳಲ್ಲಿ ಅವರು ಮೇಲಧಿಕಾರಿಗಳು ಕೇಳುವಂಥ ಕ್ವಶನ್ಗೆ ಆನ್ಸರ್ ಇರೋದಿಲ್ಲ, ಹಿಂದೆ ಮುಂದೆ ಯಾವುದು ಇಲ್ಲದೇ ಅವ್ರು ಕೇಳಿಬಿಡ್ತಾರೆ. ಅದು ನನಗೂ ಗೊತ್ತಿರುವಂಥ ವಿಚಾರ. ಆದರೆ ಇಲ್ಲಿ ಅವರು ಯಾವುದೇ ರೀತಿಯಾದಂಥ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಕೇಳಿದ್ದಲ್ಲಿ ತಾವು ಸಂಕ್ಷಿಪ್ತವಾಗಿ ಉತ್ತರ ಕೊಡಬೇಕಾಗ್ತದೆ. ಅವರಿಗೊಂದು ಕ್ಲಾರಿಫಿಕೇಷನ್ ಹೇಳುವಂಥದ್ದು ಕೊಡಬೇಕಾಗ್ತದೆ. ನಿಮ್ಮ ಪ್ರೆಸೆಂಟೇಷನ್ ಚೆನ್ನಾಗಿದ್ದರೆ ಇದಕ್ಕೆ ಪರಿಹಾರ ಸಿಕ್ಕದಾಗೇನೆ. ಹಾಗಾಗಿ ಯಾವುದೇ ಒಂದು ಮೇಲಧಿಕಾರಿಗಳು ಕೂಡ ನಿಮಗೆ ಯಾವುದೇ ರೀತಿಯಾದಂಥ ಒಂದು ನಿಮಗೆ ತಲೆನೋವಾಗುವಂಥ ಪ್ರಶ್ನೆಗಳು ಕೇಳಿದಾಗ ಸಮಾಧಾನ ತಗೊಂಡು ಅವರಿಗೆ ಸಮಾಧಾನವಾಗುವಂಥ ಉತ್ತರ ಕೊಡಿ. ಖಂಡಿತವಾಗಲೂ ಕೂಡ ಈ ಕಿರಿಕಿರಿ ಹೇಳುವಂಥದ್ದು ದೂರ ಆಗ್ತದೆ. ಇದು ನೆನಪಲ್ಲಿ ಇಟ್ಕೋಬೇಕಾಗಿರುವಂಥದ್ದು. ಅದೇ ರೀತಿಯಾಗಿ ಅವರಿಗೆ ತಾವೇನು ಉತ್ತರ ಕೊಡ್ತೀರಿ, ಆ ಉತ್ತರದ ಪ್ರಕಾರವಾಗಿ ಅವರಿಗೆ ಮನಸ್ಸಿಗೆ ಒಂದು ಸಮಾಧಾನ ತಂದು ಕೊಟ್ಟಲ್ಲಿ ನಿಮಗೆ ಒಂದು ಪ್ರಮೋಷನ್ ಆಗಿರುವಂಥದ್ದಾಗಲಿ ಅಥವಾ ನೀವು ಮಾಡ್ತಿರುವಂಥ ಕೆಲಸದಿಂದ ಮೇಲ್ದರ್ಜೆಗೆ ಹೋಗುವಂತಹ ಹಲವಾರು ಅವಕಾಶಗಳು ನಿಮ್ಮ ಹತ್ರ ಇದೆ, ನಿಮ್ಮ ಕೈಯಲ್ಲಿದೆ. ಅದನ್ನು ನೀವೇ ಸಾರ್ಟ್ ಔಟ್ ಮಾಡಿಕೊಂಡು ನೀವೇ ಅವರಿಗೆ ಸಮಾಧಾನ ಪಡಿಸ್ಕೊಂಡು ಉತ್ತರ ಕೊಟ್ಕೊಂಡು ಹೋದರೆ ಇಂಥ ಒಂದು ಪದವಿಗೆ ಸಹ ನಿಮಗೆ ಸಿಗುವಂಥದ್ದಾಗ್ತದೆ ಈ ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ. ನೀವು ಕೇಳ್ಬೋದು ನನ್ನ ಹತ್ರ, ನೀವೇನೋ ಹೇಳ್ತೀರಾ, ಆದರೆ ನಮ್ಮ ಜೀವನ ಇದ್ದಾಗೆ ಇದೆ, ಯಾವುದೇ ರೀತಿಯಾದಂಥ ಒಂದು ಪರಿಹಾರನೂ ಆಗಲಿಲ್ಲ ಅಥವಾ ಯಾವುದೇ ರೀತಿಯಾದಂಥ ಒಂದು ಏಳಿಗೆ ಸಹ ಆಗಲಿಲ್ಲ ಅಂದ್ಕೊಂಡು ತುಂಬ ಜನರ ಒಂದು ಪ್ರಶ್ನೆ ಇದೆ. ನನಗೂ ಅರ್ಥ ಆಗುತ್ತೆ ನಿಮ್ಮ ನೋವುಗಳು, ಆಯಿತಾ? ಈಗ ನಾವು ಹೇಳ್ತಾ ಇರುವಂಥದ್ದು ಒಂದು ರಾಶಿಯ ಗೋಚಾರ ಫಲವಷ್ಟೇ. ನೀವು ಹುಟ್ಟಿರುವಂಥ ಮೂಲ ಜಾತಕನೇ ಬೇರೆ ಇರ್ತದೆ. ನಿಮಗೆ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಏನಾದರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಖಂಡಿತವಾಗಲೂ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಒಂದು ವಾಟ್ಸಪ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮೂಲ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಅದು ನನ್ನ ಹತ್ರನೂ ನೀವು ಮಾಡಿಸ್ಬೋದು, ಬೇರೆಯವ್ರ ಹತ್ರನೂ ಮಾಡಿಸ್ಕೊಳ್ಳಿ. ನುರಿತ ಜ್ಯೋತಿಷಿಗಳಾದರೆ ಒಳ್ಳೆಯದು. ಅವ್ರ ಹತ್ರ ಮಾಡಿಕೊಂಡು ಒಂದು ಸಣ್ಣ ಪುಟ್ಟ ಪರಿಹಾರಗಳಿರ್ತದೆ, ಅದೇನು ದೊಡ್ಡ ಮಹಾನ್ ಯಜ್ಞ ಯಾಗ ಮಾಡಿ ಅಂತ ನಾನು ಹೇಳೋದಿಲ್ಲ. ಅಥವಾ ನಾವು ಹೇಳಿರುವಂಥ ಒಂದು ಸಣ್ಣ ಪುಟ್ಟ ಪರಿಹಾರದಿಂದ ಏನಾಗ್ತದೆ ಕೇಳಿದ್ರೆ ನಿಮ್ಮ ಭವಿಷ್ಯ ಕೂಡ ಉಜ್ವಲವಾಗ್ತದೆ. ಎಲ್ಲದಕ್ಕೂ ಎಲ್ಲರೂ ಬಂದುಬಿಟ್ಟು ಹೇಳೋದು ಒಂದೇ ಮಾತು, ಜ್ಯೋತಿಷಿಗಳವರು ದುಡ್ಡು ಕೇಳ್ತಾರೆ ಅಂದ್ಕೊಂಡು. ಅದು ಕೆಲವೊಂದಿಷ್ಟು ಸತ್ಯಕ್ಕೆ ದೂರವಾದಂಥ ಮಾತುಗಳು ಇರ್ತವೆ. ಎಲ್ಲರೂ ಒಂದೇ ಥರ ಇರೋದಿಲ್ಲ. ಆ ಥರ ತೊಂದರೆಗಳಿದ್ದಲ್ಲಿ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ನೀವು, ನೋಡೋಣ ನಮ್ಮ ಹತ್ರ ಪರಿಹಾರ ಎಷ್ಟರ ಮಟ್ಟಿಗೆ ಕೊಡೋಕ್ಕಾಗ್ತದೋ ಅದರ ಮಟ್ಟಿಗೆ ನಾನು ಪ್ರಯತ್ನ ಮಾಡ್ತೇನೆ. ಇನ್ನು ಸರ್ಕಾರಿ ಕೆಲಸಗಳು ಯಾರೆಲ್ಲ ಬಂದುಬಿಟ್ಟು ಈ ಸರ್ಕಾರದಿಂದ ಕೆಲಸ ಆಗುವಂಥದ್ದು ಇರ್ತದೆ. ಒಂದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಂದು ಮನೆ ಕಟ್ಟಬೇಕಾದ್ರೆ ಕೆಲವೊಂದಿಷ್ಟು ಸ್ಕೀಮ್ ಬಂದಿದೆ, ಗೃಹಲಕ್ಷ್ಮಿ ಯೋಜನೆ ಅಂದ್ಕೊಂಡು ಯಾವುದ್ಯಾವುದೋ ಒಂದು ಯೋಜನೆಗಳು ತುಂಬ ಇದ್ದಾವೆ. ಅಂಥ ಯೋಜನೆಗಳಿಂದ ತಮಗೇನು ಕೆಲಸ ಆಗಿರಲಿಲ್ವೋ ಗೌರ್ಮೆಂಟ್ ಕಡೆಯಿಂದ, ಅಂಥ ಕೆಲಸಗಳು ಈ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಲೂ ಕೂಡ ಸರ್ಕಾರಿ ಕೆಲಸಗಳು ಆಗುವಂಥದ್ದು ಪ್ರಯತ್ನ ಮಾಡಬೇಕು. ನಿಮ್ಮ ಫೈಲು ಮನೇಲೇ ಇಟ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಆಗೋದಿಲ್ಲ. ನೀವು ಸ್ವಲ್ಪ ಓಡಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಅವರಿಗೆ ಭೇಟಿಯಾದರೆ ಖಂಡಿತವಾಗಲೂ ಕೂಡ ಈ ಸರ್ಕಾರದಿಂದ ಆಗುವಂಥ ಕೆಲವೊಂದಿಷ್ಟು ಕಲ್ಯಾಣ ಯೋಜನೆಗಳು ತಮಗೆ ಆಗುವಂಥದ್ದಾಗ್ತದೆ. ನಿಮ್ಮ ಪ್ರಯತ್ನ ಇರಲಿ, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮ್ಮ ರಾಶಾಧಿಪತಿ ಶನಿ ಭಗವಾನರು ನಿಮಗೆ ಕೊಟ್ಟೇ ಕೊಡ್ತಾರೆ, ಆಯಿತಾ? ಇನ್ನು ವಿಶೇಷವಾಗಿ ನಿಮಗೇನು ಸಾಡೆ ಸಾತಿ ಇತ್ತು, ನಿಮ್ಮ ಮಾತಿಗೊಂದು ಮನ್ನಣೆ ಸಿಗ್ತಾ ಇರಲಿಲ್ಲ, ಎಲ್ಲೇ ಹೋದರೂ ಕೂಡ ಒಂದು ಗೌರವ ಹೇಳುವಂಥ ಪ್ರಾಪ್ತಿ ಆಗ್ತಿರಲಿಲ್ಲ, ಬೇರೆ ಕಡೆ ಬೇಡ ಸಮಾಜದನ್ನ ಹೇಳ್ತಾ ಇಲ್ಲ, ನಿಮ್ಮ ಮನೇಲೂ ಕೂಡ ನಿಮ್ಗೆ ಅಷ್ಟಕ್ಕಷ್ಟೇ ಆಗಿತ್ತು ಅಲ್ವಾ? ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಒಂದು ಗೌರವ ಸಿಗುವಂಥದ್ದಾಗ್ತದೆ. ಯಾರು ನಿಮಗೆ ಒಂದು ಸ್ವಲ್ಪ ಅವಮಾನ ಮಾಡಿದರು ಅಥವಾ ಹೀಯಾಳಿಸಿದ್ರು ಅವರು ನಿಮಗೆ ಒಂದು ಸನ್ಮಾನ ಮಾಡುವಂಥ ಯೋಗ ಭಾಗ್ಯ ಈ ಡಿಸೆಂಬರ್ ತಿಂಗಳಲ್ಲಿದೆ. ಹಾಗಾಗಿ ಈ ಸಮಾಜದಲ್ಲೂ ಕೂಡ ನಿಮಗೆ ಒಂದು ನಾಯಕತ್ವದ ಸ್ಥಾನಕ್ಕೆ ಗುರುತು ಮಾಡುವಂತಹ ಸಾಧ್ಯತೆಗಳು ಹಲವಾರು ಆಯಾಮದಲ್ಲಿದೆ. ಖಂಡಿತವಾಗಲೂ ಕೂಡ ಇಂತಹ ಒಂದು ಅವಕಾಶ ಸಿಕ್ಕಲ್ಲಿ ಕಳ್ಕೊಳ್ಳೋಕೆ ಹೋಗಬೇಡಿ, ಮುಂದುವರಿರಿ. ಯಾಕಂತಂದರೆ ಇವಾಗಷ್ಟೇ ನಿಮ್ಮದು ಸಾಡೆ ಸಾತಿಯ ಕೊನೆಯ ಚರಣ ಅಂದ್ಕೊಂಡು ಹೇಳ್ತಾ ಇದ್ದೇನೆ. ಇನ್ನೂ ಎಷ್ಟು ದಿನ 7.5 ವರ್ಷ 7.5 ವರ್ಷ ಅಂದ್ಕೊಂಡು ಕೂತ್ಕೊಳ್ತೀರಾ? ಖಂಡಿತವಾಗ್ಲೂ ಕೂಡ ಶನಿ ಹೋಗ್ಬೇಕಾದ್ರೆ ಕೊಟ್ಟು ಹೋಗ್ತಾನೆ ಅಂದ್ಕೊಂಡು ಹೇಳ್ತಾರಲ್ವ, ಇದೇ ತಿಂಗಳು ನಿಮಗೆ ಕೊಡಬಹುದು. ಖಂಡಿತವಾಗ್ಲೂ ನನ್ನ ಅನಿಸಿಕೆ ಮಟ್ಟಿಗೆ ಕೊಟ್ಟೇ ಕೊಡ್ತಾನೆ ಹೇಳುವಂಥ ನಂಬಿಕೆ ನನಗಿದೆ. ಪ್ರಯತ್ನ ನಿಮ್ಮದಿರಲಿ. ಇನ್ನು ಒಂದು ಉದ್ಯೋಗದ ವಿಚಾರಕ್ಕೆ ಬಂದರೆ, ಒಂದು ಸ್ವಂತವಾಗಿ ಉದ್ಯೋಗ ಮಾಡೋರು ಅಂದರೆ ಲೈಕ್ ಬಿಸ್ನೆಸ್ ಥರ ಅಂದ್ಕೊಂಡು ಅಂದ್ಕೊಳ್ಳಿ, ಒಂದು ಪ್ಯಾಷನ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಅಥವಾ ಒಂದು ಆರ್ಟಿಗೆ ಸಂಬಂಧಪಟ್ಟಂಥ ಕೆಲಸ ಮಾಡ್ತಿರುವಂಥವ್ರು, ಅಥವಾ ಯಾವುದೇ ರೀತಿಯಾದಂತಹ ಒಂದು ಈ ಡ್ರಾಯಿಂಗ್ಗಳನ್ನು ಬಿಡಿಸುವಂಥವ್ರು, ಆರ್ಟ್ ಅಂತ ಹೇಳಿದೆ ನಾನು, ಅದೇ ಇದರಲ್ಲಿ ಡ್ರಾಯಿಂಗನ್ನು ಬಿಡಿಸುವಂಥವ್ರು ಅವರಿಗೆ ಅತಿ ಉತ್ತಮವಾಗಿರುವಂಥದ್ದು. ಕಲೆಗೆ ಸಂಬಂಧಪಟ್ಟಂತಹ ಉದ್ಯೋಗ ಯಾರೆಲ್ಲ ಮಾಡ್ತಾಯಿದ್ದಾರೋ ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಇನ್ನಷ್ಟು ನೀವು ಪ್ರಯತ್ನ ಮಾಡಿ, ನಿಮಗೆ ಖಂಡಿತವಾಗ್ಲೂ ಒಂದು ಧನ ಲಾಭ ಹೇಳುವಂಥದ್ದು ಬರ್ತದೆ. ನಿಮ್ಮ ಒಂದು ಕಲೆಗೆ ತಕ್ಕ ಬೆಲೆನೂ ಕೂಡ ಸಿಗುವಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ ಆಗ್ತದೆ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ನಿಮಗೆ ಡಿಸೆಂಬರ್ 1ನೇ ತಾರೀಕಿನಿಂದ 16ನೇ ತಾರೀಕುವರೆಗೂ ಸ್ವಲ್ಪ ಕಿರಿಕಿರಿ ಇರ್ತದೆ. ಕಿರಿಕಿರಿ ಅಂತಂದರೆ ಅಂಥ ದೊಡ್ಡ ಮಹಾನ್ ಜಗಳಗಳೇನೂ ಆಗೋದಿಲ್ಲ. ಗಂಡ ಹೆಂಡತಿನಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ಗಳಿರ್ಬೋದು, ಅಥವಾ ಮದುವೆ ಆಗದೇ ಇದ್ದವರಿದ್ದರೆ ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಏನಾದರೂ ಸಣ್ಣ ಪುಟ್ಟ ಕಿರಿಕಿರಿಗಳಿರ್ಬೋದು. ಆದರೆ ತಿಂಗಳ ಅರ್ಧದಲ್ಲಿ ಅಂದರೆ 16ನೇ ತಾರೀಕಿನ ನಂತರದಲ್ಲಿ ಅತಿ ಉತ್ತಮವಾಗಿ ಸಾಗ್ತದೆ. ನಿಮ್ಮದೇನು ಕಿರಿಕಿರಿ ಇದ್ದರೂ ಕೂಡ ಅದು ಅಲ್ಲೇ ಬಗೆಹರಿಯುತ್ತೆ. ಮತ್ತು ನೀವು ಏನೇನು ಅಂದ್ಕೊಂಡಿದ್ರು ಮನೆಯಲ್ಲಿ ಮಾಡಬೇಕು ಅಂದ್ಕೊಂಡು ಅಂತಹ ಒಂದು ಶುಭ ಸಂದರ್ಭಗಳು, ಶುಭ ಘಟನೆಗಳು ನಡೆಯುತ್ತೆ, ಶುಭ ಕಾರ್ಯಗಳು ನಡೆಯುತ್ತೆ. ಧೈರ್ಯವಾಗಿರಿ. ಇನ್ನು ಸ್ವಲ್ಪ ನೀವು ಕಾಳಜಿ ಇಟ್ಟು ಕೇಳಬೇಕು ಈ ಮಾತನ್ನು. ಮಾತು ಸ್ವಲ್ಪ ಮಧುರವಾಗಬೇಕು. ಯಾಕಂತಂದರೆ ನಿಮ್ಮ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ನಿಮ್ಮ ಮಾತು ಕಠೋರವಾಗಿರ್ತದೆ. ಅದು ನಿಮ್ಮ ಮನೆಯಲ್ಲೇ ಆಗಿರಲಿ, ಕಾರ್ಯಕ್ಷೇತ್ರದಲ್ಲಾಗಿರಲಿ, ಅಥವಾ ಒಂದು ನೀವು ಬಿಸ್ನೆಸ್ ಮಾಡೋರಿದ್ದರೆ ನಿಮ್ಮ ವೆಂಡರ್ ಜೊತೆಗಾಗಿರಲಿ, ನಿಮ್ಮ ಪಾರ್ಟ್ನರ್ ಜೊತೆಗಾಗಿರಲಿ, ನಿಮ್ಮ ಮಾತು ಕಠೋರವಾಗಿರ್ತದೆ. ಎಲ್ಲೋ ಒಂದು ಕಡೆಗೆ ಒಂದು ಸ್ವಲ್ಪ ನೀವು ಸಾಫ್ಟಾಗಿ ಮಾತಾಡಿದ್ರೂ ಕೂಡ, ಮೃದುವಾಗಿ ಮಾತಾಡಿದ್ರೂ ಕೂಡ ಕೇಳುವವರಿಗೆ ಅದು ಬಹಳ ಕಠೋರವಾಗಿ ಕೇಳಿಸ್ತದೆ. ಯಾಕಂತಂದರೆ ನೀವು ಕಡ್ಡಿ ಮುರಿದಂಗೆ ಮಾತಾಡ್ತಾ ಇರ್ತೀರ ಅಂತ. ಈ ಕಡ್ಡಿ ಮುರಿತ ಆಗುವಂಥ ಮಾತುಗಳು ಆಡೋಕ್ಕೆ ಹೋಗಬೇಡಿ, ಅದು ಕಠೋರವಾದಂಥ ಮಾತುಗಳು ಆಡೋಕ್ಕೆ ಹೋಗಬೇಡಿ ಡಿಸೆಂಬರ್ ತಿಂಗಳಲ್ಲಿ. ಯಾಕಂತಂದರೆ ಭವಿಷ್ಯ ಒಳ್ಳೇದಿರಬೇಕಾದ್ರೆ ನಮ್ಮ ಬಾಯಿಂದ ನಾವು ಯಾಕೆ ಹಾಳು ಮಾಡ್ಕೋಬೇಕು? ತಾವು ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಡಬೇಕು. ನೀವು ಮಾತಾಡಬೇಕಾದ್ರೆ ಇದನ್ನು ನನ್ನ ಮಾತು ಕೇಳಿದವರು ಇದ್ದರೆ ಒಂದು ಸ್ವಲ್ಪ ಎಚ್ಚರ ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದ ಮಾತಾಡಿ. ಖಂಡಿತವಾಗ್ಲೂ ನಿಮ್ಮ ಮಾತು ಕಠೋರವಾಗಿರ್ತದೆ. ನೀವು ಮೃದುವಾದಷ್ಟು ನಿಮ್ಮ ಏಳಿಗೆಗೆ ಉತ್ತಮ ದಾರಿ ಸಿಗ್ತದೆ ಅಂತ ನನ್ನ ಭಾವನೆ. ಇನ್ನು ವಿಶೇಷವಾಗಿ ಈಗ ಸುಮಾರಿಷ್ಟು ದಿನದಿಂದ ನಿಮಗೆ ಕೆಲಸ ಇಲ್ದಿದ್ದವರು ಇದ್ದರು, ಕೆಲಸ ಮಾಡೋರು ಇದ್ದಾರೆ ಬಿಡಿ, ಎಲ್ಲರೂ ಬಗ್ಗೆ ಬಂತು ನಾನು ಹೇಳ್ತಾ ಇರುವಂಥದ್ದು. ನಿಮ್ಮ ಕುಟುಂಬಕ್ಕೆ ಸಮಯ ಕೊಡಲು ಸಾಧ್ಯವಾಗದೇ ಇದ್ದಂಥವರು ಖಂಡಿತವಾಗಲೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ನೀವು ನಿಮ್ಮ ಕುಟುಂಬದವ್ರ ಜೊತೆಗೆ ಸ್ವಲ್ಪ ಆದರೂ ಸಮಯ ಕೊಡಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ಕುಟುಂಬದಲ್ಲೇ ಬಂದುಬಿಟ್ಟು ಸ್ವಲ್ಪ ಇರುಸು ಮುರುಸು ಉಂಟಾಗ್ಬೋದು. ಯಾಕಂತಂದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಸಂಬಂಧ ಅಳಿಸ್ಬೋದು. ಹಾಗಾಗಿ ನಿಮ್ಮ ಪ್ರೆಸೆನ್ಸು, ನಿಮ್ಮ ಹಾಜರಿ ನಿಮ್ಮ ಕುಟುಂಬದವರ ಜೊತೆಗೆ ದಿನಕ್ಕೆ ಅಟ್ಲೀಸ್ಟ್ 1 ಅವರ್ ಆದರೂ ಕೊಡಿ. ಖಂಡಿತವಾಗ್ಲೂ ಕೂಡ ಅವರು ಕೂಡ ಸಂತೋಷವಾಗಿರ್ತಾರೆ, ನಿಮಗೂ ಕೂಡ ಸಂತೋಷವಾಗಿ ಇಟ್ಟಿರ್ತಾರೆ ಅವರು. ಅದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಮನುಷ್ಯ ನಮ್ಮ ಕುಟುಂಬ ನಮ್ಮವರು ಅಂದ್ಕೊಂಡು ಅಂದಾಗ ಒಂದು 5 ನಿಮಿಷ ಟೈಮ್ ಕೊಡೋಕ್ಕಾಗೋದಿಲ್ವಾ? ಪ್ರೀತಿಯಿಂದ ಒಂದು 4 ಮಾತಾಡಿ, ಅವರು ಅದನ್ನು 40 ನಿಮಿಷ ನೆನ್ಪು ಮಾಡ್ಕೊಂಬಿಟ್ಟು ಸಂತೋಷ ಪಡ್ತಾ ಇರ್ತಾರೆ, ಆ ಸುಖನ ಅನುಭವಿಸ್ತಾ ಇರ್ತಾರೆ. ಎಲ್ಲರೂ ಬ್ಯುಸಿ ಇರ್ತಾರೆ, ಎಲ್ಲರೂ ಮಾಡೋದು ಸಂಪಾದನೆನೇ, ಎಲ್ಲರೂ ಮಾಡೋದು ಹೊಟ್ಟೆಗೋಸ್ಕರನೇ. ಆದರೆ ನಮ್ಮವರು ಅಂದ್ಕೊಂಡಾಗ ನಮ್ಮ ಕೆಲಸನೇ ಮುಖ್ಯ ಆಗಬಾರ್ದು. ನಾವು ಕೆಲಸ ಮಾಡೋದು ಯಾರಿಗೋಸ್ಕರ ಹೇಳಿ? ನಮ್ಮವರಿಗೋಸ್ಕರ ಅಲ್ವಾ? ಹಾಗಾಗಿ ಅವರಿಗೋಸ್ಕರನೂ ಕೂಡ ಒಂದು ಸ್ವಲ್ಪ ಸಮಯ ಮೀಸಲಿಡಿ. ಖಂಡಿತವಾಗ್ಲೂ ಕೂಡ ಈ ಕುಟುಂಬದಲ್ಲಿ ಇಂತಹ ಗೊಂದಲಕ್ಕೆ ಅವಕಾಶ ಮಾಡಿಕೊಡಬೇಡಿ. ಇನ್ನು ಪ್ರವಾಸ ಯೋಗ, ತುಂಬ ಜನ ಕುಂಭರಾಶಿಯವರು ನನ್ನ ಹತ್ರ ಕೇಳಿದವರು ಇದ್ದಾರೆ. ತುಂಬ ಜನ ದುಡ್ಡಿನ ಅಭಾವದಿಂದ ನನಗೆ ಎಲ್ಲೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಯಾವುದೋ ಒಂದು ತೀರ್ಥಕ್ಷೇತ್ರ ಇರ್ಬೋದು, ಯಾವುದೋ ಒಂದು ಪ್ರವಾಸಕ್ಕಿರ್ಬೋದು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಅದು ಯಾವುದೋ ಒಂದು ವೇನಲ್ಲಿ ನಿಮಗೆ ಯಾವುದೋ ಒಂದು ದಾರಿಯಲ್ಲಿ ನಿಮಗೆ ದುಡ್ಡು ಕೂಡ ಅರೇಂಜ್ ಆಗುತ್ತೆ. ಒಂದು ಪ್ರವಾಸ ಯೋಗ ಹೇಳುವಂಥದ್ದು ಇದೆ. ಖಂಡಿತವಾಗ್ಲೂ ಕೂಡ ನಿಮ್ಮ ಮನೆಯವರಿಗೆ, ಮನೆಯವರ ಜೊತೆಗೆ, ನಿಮ್ಮ ಕುಟುಂಬಸ್ಥರ ಜೊತೆಗೆ ಒಂದು ಪ್ರವಾಸ ಯೋಗವನ್ನು ಇದೆ, ನೀವು ಮಾಡ್ಕೊಂಡು ಬನ್ನಿ. ಯಾವುದೋ ಮದುವೆ ಆಗದೇ ಇದ್ದವರು, ಸಿಂಗಲ್ ಆಗಿದ್ದವರು ನಿಮ್ಮ ಆಪ್ತ ಮಿತ್ರರ ಜೊತೆಗೆ ಒಂದು ಪ್ರವಾಸದ ಯೋಗ ಇದೆ, ನೀವು ಮಾಡ್ಕೊಂಡು ಬರ್ಬೋದು. ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ವಿವಾಹ ಭಾಗ್ಯ ಹೇಳುವಂಥದ್ದಿದೆ. ಕುಂಭರಾಶಿಯವರು ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅವರಿಗೆ ವಿವಾಹ ಭಾಗ್ಯ ಹೇಳುವಂಥದ್ದಿದೆ. ಆದರೆ ತಾವು ಇಲ್ಲಿ ಗಮನಿಸಬೇಕಾದಂಥ ಒಂದೇ ಒಂದು ವಿಷಯ ಏನಪ್ಪ ಅಂತಂದರೆ, ಈ ಸಾಡೆ ಸಾತಿ ಸಂದರ್ಭದಲ್ಲಿ ವಿವಾಹ ಯೋಗ ಎಲ್ರಿಗೂ ಇರ್ತದೆ, ಆಗಬಹುದು. ಆದರೆ ಇಲ್ಲಿ ಸಮಸ್ಯೆ ಹುಟ್ಕೊಳ್ಳುವಂಥದ್ದು ಏನು ಕೇಳಿದ್ರೆ, ನೀವು ಮದುವೆ ಆಗಬೇಕಾದ್ರೆ ನಿಮ್ಮ ಗುರು ಹಿರಿಯರ ಹತ್ರ ಮಾತಾಡಿ ಸಮಾಲೋಚನೆ ಮಾಡಿ ಮುಂದಿನ ಹೆಜ್ಜೆ ಇಡೋದು ಒಳ್ಳೆಯದು. ಸಾಡೆ ಸಾತಿ ಸಂದರ್ಭದಲ್ಲಿ ಏನಾಗ್ತದೆ ಕೇಳಿದ್ರೆ, ಕೆಲವೊಂದಿಷ್ಟು ಕಾರ್ಯಗಳು ಸ್ಟಾರ್ಟಿಂಗಲ್ಲಿ ತುಂಬ ಒಳ್ಳೆ ರೀತಿಯಲ್ಲೇ ನಡೆಯುತ್ತೆ, ಅದು ಆಗಿದ ಮೇಲೆ ಸಡನ್ ಅಂತ ಕುಸಿದು ಬೀಳುವಂಥದ್ದೆಲ್ಲ ಆಗ್ತದೆ. ಹಾಗಾಗಿ ಗಂಡಾದರೆ ಹೆಣ್ಣಿನ ಕಡೆಗೆ ಕುಲಂಕುಷವಾಗಿ ನೋಡಬೇಕು, ಹೆಣ್ಣಾದರೆ ಗಂಡಿನವರ ಕಡೆಗೆ ಕುಲಂಕುಷವಾಗಿ ನೋಡಿ ನಿಮ್ಮ ಸಂಬಂಧ ಬೆಳೆಸೋದು ಅತಿ ಸೂಕ್ತ ಹೇಳುವಂಥದ್ದು ನನ್ನ ಭಾವನೆ. ಯಾಕಂತಂದರೆ ಮದುವೆ ಹೇಳುವಂಥದ್ದು ಜನ್ಮ ಜನ್ಮದ ಅನುಬಂಧ. ಅದು ಮದುವೆ ಹೇಳೋದು ಲೈಫಲ್ಲಿ ಒಂದೇ ಸರಿ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಈ ವಿಚ್ಛೇದನಗಳು ಜಾಸ್ತಿ ಆಗಿದೆ, 3-4 ಮದುವೆ ಆದವರೆಲ್ಲ ಇದ್ದಾರೆ. ಆ ವಿಚಾರ ನಮಗಿಲ್ಲಿ ಬೇಡ. ನನ್ನ ಪ್ರಕಾರ ಮದುವೆ ಹೇಳೋದು ಲೈಫಲ್ಲಿ ಒಂದೇ ಟೈಮು. ಅಂತಹ ಮದುವೆನ, ಅಂಥ ಕಂಕಣ ಭಾಗ್ಯ ಬಂದಾಗ ಅದನ್ನು ನೀವು ಕುಲಂಕುಷವಾಗಿ ನೋಡಿಕೊಂಡು ಅರ್ಥ ಮಾಡಿ ಯೋಚನೆ ಮಾಡ್ಕೊಂಡು ಕಾಲಿಡುವಂಥದ್ದು ಅತಿ ಸೂಕ್ತವಾಗಿರುವಂಥದ್ದು. ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ಬಂದರೆ, ಇಷ್ಟು ದಿನ ಮಕ್ಕಳಿಗೆಲ್ಲ ಕಿರಿಕಿರಿ ಆಗ್ತಿತ್ತು ಓದಬೇಕಾದ್ರೆ, ಅಥವಾ ಬುಕ್ ಹಿಡ್ಕೊಂಡು ಕೂತ್ಕೊಳ್ತಿದ್ರು ಅವ್ರ ಮೈಂಡ್ ಎಲ್ಲೋ ಓಡ್ತಾ ಇರುವಂಥದ್ದು ಇದೆಲ್ಲ ಆಗ್ತಿತ್ತು. ಒಂದು ಫೋಕಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಏಕಾಗ್ರತೆ ಇರ್ತಿರ್ಲಿಲ್ಲ, ಏಕಾಗ್ರತೆ ಇದ್ದರೂ ಕೂಡ ನಿಮ್ಗೆ ಅದು ತಲೆಗೆ ಹತ್ತಿರ್ಲಿಲ್ಲ. ಇಂಥವೆಲ್ಲ ಒಂದು ಗೊಂದಲದಲ್ಲಿ ಈ ಶಿಕ್ಷಣ ಹೇಳುವಂಥದ್ದು ನಡೀತಾ ಇತ್ತು ನಿಮ್ಮದೆಲ್ಲ. ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಇಂತಹ ಗೊಂದಲಗಳಿಗೆ ಯಾವುದೇ ರೀತಿಯಾದಂಥ ಒಂದು ಆಸ್ಪದ ಇರೋದಿಲ್ಲ. ನಿಮ್ಮ ಏನು ನೀವು ಓದ್ತಿರೋ ಅದು ನಿಮ್ಮ ತಲೆಗೆ ಹೋಗ್ತದೆ. ಇನ್ನು ವಿಶೇಷವಾಗಿ ಯಾರೆಲ್ಲ ಬಂದ್ಬಿಟ್ಟು ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ಪ್ರಿಪೇರ್ ಮಾಡ್ತಾ ಇದ್ದವರು, ಯಾವುದೇ ಒಂದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಹೈಯರ್ ಪೋಸ್ಟ್ಗೋಸ್ಕರ ತಾವು ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ದವರಿಗೆ ಅತಿ ಉತ್ತಮವಾಗಿರುವಂಥದ್ದು. ಶ್ರಮ ನಿಮ್ಮದು, ಪ್ರತಿಫಲ ದೇವರು ಕೊಟ್ಟೇ ಕೊಡ್ತಾನೆ. ಅದರಲ್ಲೂ ಕೂಡ ಯಶಸ್ಸು ಹೇಳುವಂಥದ್ದು ಕೂಡ ಈ ಕುಂಭರಾಶಿಯವರಿಗಿದೆ.
ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಕುಂಭರಾಶಿಯವರಲ್ಲಿ ಈ ಸಾಡೆ ಸಾತಿ ಟೈಮಲ್ಲಿ 50-50 ಎಲ್ಲರೂ ಬಂದುಬಿಟ್ಟು ಬಡವರು ಅಂದ್ಕೊಂಡು ಹೇಳೋದಿಲ್ಲ, ಅಥವಾ ಎಲ್ರಿಗೂ ಕೆಲಸ ಇಲ್ಲದೇ ಇದ್ದವರು ಅಂದ್ಕೊಂಡು ನಾನು ಹೇಳೋದಿಲ್ಲ. ಕೆಲಸ ಮಾಡ್ತಾ ಇದ್ದವರಾಗಿರಲಿ ಅಥವಾ ಕೆಲಸ ಮಾಡ್ದೇ ಇದ್ದವರಾಗಲಿ, ನೀವು 100 ರೂಪಾಯಿ ಗಳಿಸ್ತಾ ಇದ್ದರೆ ಈ ಸಾಡೆ ಸಾತಿ ಟೈಮಲ್ಲಿ ಅದು 25 ರೂಪಾಯಿಗೆ ಬಂದು ನಿಂತ್ಕೊಂಡಿದೆ ತುಂಬ ಜನರಿಗೆ ಅಲ್ವಾ? ಅಂಥವರಿಗೆ ಈಗ ಹಣಕಾಸು ಯಥೇಚ್ಛವಾಗಿ ಬರ್ತದೆ. ಎಷ್ಟು ಯಥೇಚ್ಛವಾಗಿ ಬರ್ತದೋ ಅಷ್ಟೇ ಕಮಿಟ್ಮೆಂಟ್ಗಳು ಜಾಸ್ತಿ ಆಗ್ತಾ ಹೋಗ್ತದೆ, ಅಂದರೆ ನಿಮ್ಮ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಆದರೆ ಎಲ್ಲೋ ಒಂದು ಕಡೆಗೆ ನೀವು ಖರ್ಚು ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ವಸ್ತುನ ನೀವು ಪರ್ಚೇಸ್ ಮಾಡಬೇಕಾದ್ರೆ ಯೋಚನೆ ಮಾಡಿ ನಿರ್ಣಯ ತಗೊಳ್ಳುವಂಥದ್ದು ಅತಿ ಸೂಕ್ತ. ಯಾಕಂತಂದರೆ ಇವತ್ತಿದ್ದಂಗೆ ಕಾಲ ನಾಳೆಗಿರೋದಿಲ್ಲ. ಇನ್ನು ನಿಮ್ಮ ಸಾಡೆ ಸಾತಿ ಮುಗಿಲಿಲ್ಲ, ನೆನ್ಪಿಟ್ಕೊಳ್ಳಿ. ಯೋಚನೆ ಮಾಡಿ ಖರ್ಚು ಮಾಡಬೇಕು. ದುಡ್ಡಂತೂ ಬಂದೇ ಬರುತ್ತೆ. ಒಂದು ಸ್ವಲ್ಪ ಶೇವಿಂಗ್ಸಲ್ಲಿ ಹಾಕಿಟ್ಕೊಳ್ಳಿ, ಯಾವ ಟೈಮಲ್ಲಿ ಯಾವುದಕ್ಕೆ ಬೇಕಾಗುತ್ತೆ ಅಂದ್ಕೊಂಡು ಯಾರಿಗೂ ಗೊತ್ತಿರೋದಿಲ್ಲ ಈ ಕಾಲದಲ್ಲಿ ಅಲ್ವಾ? ಹಾಗಾಗಿ ದುಡ್ಡಿನ ವಿಚಾರಕ್ಕೆ ಬಂದರೆ ಒಂದು ಸ್ವಲ್ಪ ನೋಡಿ ಖರ್ಚು ಮಾಡುವಂಥದ್ದು ಒಳ್ಳೆಯದು. ಹಾಗಾಗಿ ದುಂದು ವೆಚ್ಚ ಕೂಡ ತುಂಬ ಇರ್ತದೆ, ಅದಕ್ಕೆ ಸ್ವಲ್ಪ ಕತ್ತರಿ ಇಡೋದು ಒಳ್ಳೆಯದಾಗ್ತದೆ ನಿಮಗೆ. ಅದೇ ರೀತಿಯಾಗಿ ಯಾರೆಲ್ಲ ಕುಂಭರಾಶಿಯವರು ತುಂಬ ಜನ ಇನ್ವೆಸ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇನ್ನು ಕೆಲವೊಬ್ಬರು ಸ್ನೇಹಿತರು ಅವರು ಬಂಧು ಬಳಗ ಇವರು ಅಂದ್ಕೊಂಡ್ಬಿಟ್ಟು ಸಾಲ ಕೊಟ್ಕೊಂಡು ಕೂತ್ಕೊಂಡಿದ್ದಾರೆ. ಎಲ್ಲನೂ ಹಣಗಳು ನಿಂತ್ಕೊಂಡಿದೆ, ಎಲ್ಲ ದುಡ್ಡು ಕಾಸು ಎಲ್ಲ ನಿಂತ್ಕೊಂಡಿದೆ. ಯಾರಿಗೆ ಕೇಳಿದ್ರು ನಾಳೆ ಅಂತಾರೆ, ಇಲ್ಲ ಇಲ್ಲ ಅಂತಂದರೆ ಕೆಲವೊಬ್ಬರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವೊಬ್ಬರು ನೀನು ಕೊಟ್ಟೇ ಇಲ್ಲ ಅಂದ್ಕೊಂಡು ಹೇಳಿದವರು ತುಂಬ ಜನ ಇರ್ಬೋದಲ್ವಾ? ಹಾಗಾಗಿ ಈಗ ನಿಂತ ಹಣಗಳು ಮತ್ತೆ ವಾಪಸ್ ಬರುವಂಥ ಒಂದು ಸಂದರ್ಭ ಇದು. ಆದರೆ ನಿಮ್ಗೆ ಆವಾಗಲೇ ಹೇಳಿದೆ, ಎಲ್ಲಿಂದ ಎಲ್ಲಿಗೆ ಲಿಂಕ್ ಇರುತ್ತದೆ ಅಂದ್ಕೊಂಡು ನೀವು ಇಲ್ಲೇ ತಿಳ್ಕೊಳ್ಳಿ, ಕಠೋರವಾಗಿ ಮಾತಾಡಬೇಡಿ ಅಂತ ಹೇಳಿದೆ ನಾನು. ಇಲ್ಲಿ ನಿಂತ ಹಣ ವಾಪಸ್ ಬರ್ತದೆ, ಆದರೆ ನಿಮ್ಮ ಮಾತು ಸ್ವಲ್ಪ ಮೃದು ಆಗಿರಬೇಕು. ಅವರಿಗೆ ಸ್ವಲ್ಪ ಬೆಣ್ಣೆ ಒರೆಸ್ಬಿಟ್ಟು ನೀವು ಕೊಟ್ಟಂಥ ಹಣ ವಾಪಸ್ ತಗೊಳ್ಳುವಂಥದ್ದು ಭಾಳ ಸೂಕ್ತ ಹೇಳುವಂಥದ್ದು ನನ್ನ ಅನಿಸಿಕೆ. ಹಾಗಾಗಿ ಇಂತಹ ಒಂದು ನಿಂತ ಹಣ ಬರುವಂಥ ಯೋಗ ಭಾಗ್ಯ ಕೂಡ ಇದೆ, ಆ ಫಲ ಕೂಡ ನಿಮಗಿದೆ. ಖಂಡಿತವಾಗ್ಲೂ ಕೂಡ ಯೋಚನೆ ಮಾಡಿ ವ್ಯವಹಾರ ಮಾಡಿಬಿಟ್ಟು ನಿಮಗೆ ಸಿಕ್ಕಾಕೊಂಡಿರುವಂಥ ಅಮೌಂಟ್ನ ಮೊದಲೇ ವಾಪಸ್ ಪಡ್ಕೊಳ್ಳಿ. ಆರೋಗ್ಯದ ವಿಚಾರಕ್ಕೆ ಬಂದರೆ ಕುಂಭರಾಶಿಯವರು ಸ್ವಲ್ಪ ನೀವು ಇಲ್ಲಿ ಗಮನ ಕೊಡಬೇಕಾಗ್ತದೆ. ಮೊದಲೇ ಇದು ಚಳಿಗಾಲ ಈ ಕಡೆಗೆಲ್ಲ, ಒಂದು ನಿದ್ರಾಹೀನತೆ ನಿಮಗೆ ಕಾಡಬಹುದು, ಇಲ್ಲ ಅಂತಂದರೆ ನಿಮಗೆ ಹಳೆಯ ನೋವುಗಳು, ಮಂಡಿ ನೋವು ಇರ್ಬೋದು, ಮೊಳಕಾಲು ನೋವು ಇರ್ಬೋದು, ಇಂಥ ನೋವುಗಳು ಉಲ್ಬಣ ಆಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ಈ ನಿದ್ರಾಹೀನತೆ ನೀವು ಅದಕ್ಕೆ ಯಾವ ಪ್ರಿಕಾಷನ್ ತೊಗೋಬೇಕು ಅದನ್ನು ತಗೊಳ್ಳಿ. ಈ ಮಂಡಿ ಮೊಳಕಾಲು ನೋವು ಅಂತಂದರೆ ಒಂದು ಸ್ವಲ್ಪ ವ್ಯಾಯಾಮ ಮಾಡೋದ್ರಿಂದ ಇದು ಕಡಿಮೆ ಆಗ್ತದೆ. ಹಾಗಾಗಿ ಒಂದು ಸ್ವಲ್ಪ ವಾಕಿಂಗು, ಎಕ್ಸಸೈಸು ಇಂಥವೆಲ್ಲ ಮಾಡಿ ಖಂಡಿತವಾಗಲೂ ಕೂಡ ಇಂಥ ಒಂದು ಸಮಸ್ಯೆಗಳಿಗೆ ನೀವು ಒಂದು ಪರಿಹಾರ ಹೇಳುವಂಥದ್ದು ಕಂಡುಕೋಬಹುದು. ವ್ಯಾಪಾರಿಗಳ ವಿಚಾರಕ್ಕೆ ಬಂದರೆ ಅಥವಾ ಒಂದು ಬಿಸ್ನೆಸ್ ಮ್ಯಾನ್ಗಳ ವಿಚಾರಕ್ಕೆ ಬಂದರೆ ಈ ತಿಂಗಳ ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು 9ನೇ ತಾರೀಕುವರೆಗೂ ಅಷ್ಟೊಂದು ಚೆನ್ನಾಗಿಲ್ಲ, ಅಂದರೆ ಸ್ವಲ್ಪ ನಿಧಾನ ಇದೆ. ವ್ಯಾಪಾರ ಅಂತೂ ಆಗ್ತದೆ, ನಿಮ್ಮ ಬಿಸ್ನೆಸ್ ಅಂತೂ ನಡೆಯುತ್ತೆ.
ನಿಮಗೆ ಯಾವಾಗ ಬಂದುಬಿಟ್ಟು ಒಂದು 10ನೇ ತಾರೀಕಿನ ನಂತರದಲ್ಲಿ ನಿಧಾನವಾಗಿ ಅದು ಏರಿಕೆ ಆಗ್ತಾ ಹೋಗ್ತದೆ. ನಿಮ್ಮ ವ್ಯಾಪಾರ ವಹಿವಾಟು ಪ್ರತಿಯೊಂದು ಕೂಡ ಅತ್ಯುತ್ತಮವಾಗಿ ಸಾಗುವಂಥದ್ದು. ಗೃಹಿಣಿಯರ ವಿಚಾರಕ್ಕೆ ಬಂದರೆ, ಇಷ್ಟೆಲ್ಲ ದಿನ ನನಗೆ ತುಂಬ ಕಾಲ್ಗಳು ಬಂದಿದೆ ಗೃಹಿಣಿಯರದು, ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಪ್ರಾಬ್ಲಮ್ ಇದೆ ಸರ್, ಏನೂ ಸಾರ್ಟ್ ಔಟ್ ಆಗ್ತಿಲ್ಲ ಅಂದ್ಕೊಂಡು. ನಿಮ್ಗೆ ಇಷ್ಟು ದಿನ ಏನೆಲ್ಲ ಕಷ್ಟ ನೀವು ಪಟ್ಟಿದ್ರು ಅದಕ್ಕೆಲ್ಲ ಬಂದುಬಿಟ್ಟು ಇವಾಗ ಒಂದು ಫುಲ್ ಸ್ಟಾಪ್ ಇಡುವಂಥ ಸಮಯ ಅಂತಂದರೆ ಈ ಡಿಸೆಂಬರ್ ತಿಂಗಳು. ಕೆಲವೊಂದಿಷ್ಟು ನಿಮ್ಮ ಹಣಕಾಸುಗಳು ಬರ್ತದೆ, ಮನೆಯಲ್ಲಿ ಒಂದು ಖುಷಿ, ಒಂದು ನೆಮ್ಮದಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಬೇಕಾಗಿರುವಂಥದ್ದು ನೆಮ್ಮದಿ, ಆ ನೆಮ್ಮದಿ ಇರ್ತದೆ. ಅದರ ಹಿಂದೆ ನೆಮ್ಮದಿ ಬಂದ ಮೇಲೆ ನೀವು ಏನು ಬೇಕಾದ್ರೂ ಮಾಡ್ತೀರಾ ಹೇಳುವಂಥ ಒಂದು ಮನೋ ಧೈರ್ಯ ಬರ್ತದೆ ನಿಮಗೆ, ಆ ಉತ್ಸಾಹ ಬರ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ಸಂತೋಷದಿಂದ ನಿಮ್ಮ ಸಂಗಾತಿಯಾಗಿರಲಿ, ಮಕ್ಕಳ ಜೊತೆಗಾಗಿರಲಿ, ನಿಮ್ಮ ಅತ್ತೆ ಮಾವಂದಿರ ಜೊತೆಗಾಗಿರಲಿ, ತುಂಬ ಸಂತೋಷದಿಂದ ಕಳೀತೀರಾ. ಅದರ ಬಗ್ಗೆ ಯಾವುದೇ ಅನುಮಾನ ಬೇಡ. ಹಾಗಾಗಿ ನೀವು ಯಾವುದೇ ರೀತಿಯಾದಂಥ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವುದು ಅತಿ ಉತ್ತಮ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.